ಗಣೇಶ ವಿಸರ್ಜನೆ ವೇಳೆ ಅವಘಡ, ಪಟಾಕಿ ಸಿಡಿತಕ್ಕೆ ಓರ್ವ ಬಲಿ, ಪೊಲೀಸ್ ಪೇದೆ ಸೇರಿ ಆರು ಜನರಿಗೆ ಗಾಯ. ಗಣೇಶ ಮೂರ್ತಿ ಇದ್ದ ವಾಹನದಲ್ಲಿ ಪಟಾಕಿ ಇಟ್ಟಿದ್ದ ಯುವಕರು. ಶ್ರೀ ಫ್ರೆಂಡ್ಸ್ ಯುವಕರ ತಂಡದಿಂದ ಗಣಪತಿ ವಿಸರ್ಜನೆ. ದೊಡ್ಡಬಳ್ಳಾಪುರದ ಮುತ್ತೂರಿನಲ್ಲಿ ಘಟನೆ. ವಾಹನದ ಶಾಖಕ್ಕೆ ಏಕಾಏಕಿ ಪಟಾಕಿ ಸ್ಫೋಟ, ಮತ್ತೊಬ್ಬನ ಸ್ಥಿತಿ ಚಿಂತಾಜನಕ. ಗಾಯಾಳುಗಳನ್ನು ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಗಾಯಾಳುಗಳ ಮಾಹಿತಿ ಕಲೆ ಹಾಕ್ತಿರುವ ಪೊಲೀಸರು. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಪಟಾಕಿ ಸ್ಫೋಟ ಪ್ರಕರಣ, ಆಯೋಜಕರ ಮೇಲೆ ಕಾನೂನು ಕ್ರಮ. ಪಟಾಕಿ ಎಲ್ಲೆಂದರಲ್ಲಿ ಸಿಡಿಸುವಂತಿಲ್ಲ, ಎಸ್ಪಿ ಸಿಕೆ ಬಾಬಾ ಸೂಚನೆ. ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಪಟಾಕಿಗಳು ಸಿಡಿದು ಓರ್ವ ಬಾಲಕನು ಮೃತಪಟ್ಟಿದ್ದು, ಭದ್ರತೆಗೆ ನಿಯೋಜಿಸಿದ್ದ ಪೊಲೀಸ್ ಸಿಬ್ಬಂದಿ ಸೇರಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಸುಮಾರು ಎಂಟು ಜನರಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ನಿನ್ನೆ, ಅಂದರೆ ಆಗಸ್ಟ್ 29 ಶುಕ್ರವಾರ ಸಂಜೆ 5:45ಕ್ಕೆ ದೊಡ್ಡಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಮುತ್ತೂರಿನಲ್ಲಿ ಸಂಭವಿಸಿದೆ.
ಈ ದಿವಸ ಇದು ಮೆಟ್ಟೂರ್ ಏರಿಯಾ, ನಮ್ಮ ದೊಡ್ಡಬಳ್ಳಾಪುರ ಟೌನ್ ಏರಿಯಾದಲ್ಲಿ ಗಣಪತಿ ವಿಸರ್ಜನೆ ಮಾಡೋ ಟೈಮಲ್ಲಿ ಹೋಗ್ಬೇಕಾದಾಗ ಇದು ಏನು ಇದು ಫೋರ್ಕ್ ಲಿಫ್ಟ್ ಅಂತ ಒಂದು ಏನು ಚಿಕ್ಕ ವಾಹನ ಇರುತ್ತೆ. ಆ ವಾಹನದಲ್ಲಿ ಗಣಪತಿ ತಗೊಂಡು ಹೋಗ್ಬೇಕಾದಾಗ ಅಲ್ಲಿ ಸೈಲೆನ್ಸರ್ ಇರೋ ಪಕ್ಕಕ್ಕೆ ಇರುವ ಒಂದು ಬ್ಯಾಗ್ ಅಲ್ಲಿ ಈ ಆರ್ಗನೈಸರ್ಸ್ ಏನಿದ್ದಾರೆ, ಅಲ್ಲಿ ಕ್ರ್ಯಾಕರ್ಸ್, ರಾಕೆಟ್ಸ್ ಎಲ್ಲ ಹಾಕಿ ಇಟ್ಟಿರ್ತಾರೆ. ಅದನ್ನ ಸೈಲೆನ್ಸರ್ದು ಇಫೆಕ್ಟು ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಆಗ್ತದೆ ಅಲ್ಲಿದು ಆಗ್ಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗ್ ಅಲ್ಲಿ ಇರುವಂತ ಕ್ರ್ಯಾಕರ್ಸ್ ಬರ್ಸ್ಟ್ ಆಗಕ್ಕೆ ಶುರು ಆಗಿದಾವೆ. ಅದ್ರೊಳಗಡೆ ರಾಕೆಟ್ಸ್ ಇವೆಲ್ಲ ಇತ್ತು ಅದರಲ್ಲಿ. ಆ ರಾಕೆಟ್ಸ್ ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂಥ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು. ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ, ಅವರಿಗೆ ಒಂದು ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದೀವಿ ಒಂದು. ಅದಾದ ನಂತರ ಇಬ್ರು ಚಿಕ್ಕ ಮಕ್ಕಳು, ಒಬ್ಬ 12 ಇಯರ್ ಓಲ್ಡ್ ಬಾಯ್, ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ಗಳು ಹಿಟ್ ಆಗಿದ್ದು ಅವನದು, ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದ್ದು ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ ಮೂರು ಜನ ಈಗ ಆಲ್ರೆಡಿ, ಡ್ರೈವರು ಮತ್ತೆ ಇನ್ನೊಂದಿಬ್ಬರು ಜನ ಇದ್ದಾರೆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ.
ಇದ್ರ ಮೇಲೆ ಕುಂಡ್ರಿಸಿದ್ರು ಸರ್. ಈ ಕಡೆ ಫೇಸಿಂಗ್ ಇದು ರೊಟೇಟಿಂಗ್ ಇರುತ್ತೆ. ಇದನ್ನ ಇಲ್ಲಿ ಇವ್ನು ನೋಡಿಲ್ಲ. ಇದು ಸೈಲೆಂಟ್ ಅಲ್ಲ, ಇಂಜನ್ನೇ ಇದು.